ಕಳೆದ ಮೂರು ತಲೆಮಾರುಗಳಿಂದ ಹಿಡಿದು ಇಪ್ಪತ್ತು ಸಾವಿರ ಸದಸ್ಯರನ್ನ ಒಳಗೊಂಡ ಕೊಣಾಜೆ ಮಂಗಳ ಗಂಗೋತ್ರಿ ಮಂಗಳೂರು ವಿಶ್ವವಿದ್ಯಾನಿಲಯದ ಹಳೆ ವಿದ್ಯಾರ್ಥಿ ಸಂಘ ಮಂಗಳ ಅಲುಮಿನಿ ಅಸೋಸಿಯೇಷನ್ ಮಾ ಇದರ ನೂತನ ಅಧ್ಯಕ್ಷರಾಗಿ ಸಾವಿರದ ಒಂಬೈನೂರ ಎಂಬತ್ತಾರರ ಬ್ಯಾಚ್ನ ಸ್ಟ್ಯಾಟಿಸ್ಟಿಕ್ಸ್ ಸ್ನಾತಕೋತ್ತರ ಪದವಿ ಪಡೆದ ಹಳೆ ವಿದ್ಯಾರ್ಥಿ, ಮೂಲತಃ ಉಳ್ಳಾಲ, ಸದ್ಯ ಚಿಕ್ಕಮಗಳೂರು ಮೂಡಿಗೆರೆಯಲ್ಲಿ ನೆಲೆಸಿರುವ ರಾಮಕೃಷ್ಣ ರಾವ್ ಕೆಎನ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ.
ಬಹಳ ಸಂತೋಷ. ಯಾಕೆ ಅಂದರೆ ಇದು ಒಂದು ಥರದ ಒಂದು ಅತಿ ಐತಿಹಾಸಿಕ ಅಂತ ಅನ್ಬೋದು. ಯಾಕಂದರೆ ಮಾದ ಇತಿಹಾಸದಲ್ಲಿ ಚುನಾವಣೆ ಅಂತ ಆಗಿಲ್ಲ, ಇದು ಹತ್ತಿರ ಹತ್ತಿರ ಚುನಾವಣೆ ಆಗಿದೆ. ಅದು ಚುನಾವಣೆ ಆಗಿಲ್ಲ ಆದರೂ ಒಂದು ಹತ್ತಿರ ಚುನಾವಣೆ ಆಗಿದೆ ಅಂತಲೇ ಆಗಿದೆ. ಆದ ಕಾರಣ ಇದೊಂದು. ಮತ್ತೊಂದು ಇನ್ನೊಂದು ಬಹಳ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ಕಾಣುವ ಹೊಸ ಮುಖಗಳು. ಬಹಳ ಜನ ಇತ್ತೀಚಿನವರು, ಅಂದರೆ ನಾವು ಇವಾಗ ಹೆಚ್ಚು ಕಡಿಮೆ ನಮ್ಮ ಈ ಮಾದ ಇತಿಹಾಸವನ್ನು ನೋಡಿದರೆ ಮೂರು ಜನ್ರೇಷನ್ನ ವ್ಯಕ್ತಿಗಳಿದ್ದಾರೆ ನಮ್ಮಲ್ಲಿ.
ಉಪಾಧ್ಯಕ್ಷರಾಗಿ ಜಯಪ್ಪ ಕೆಎಸ್, ದೇವಿಪ್ರಭಾ ಆಲ್ವಾ, ಸರೋಜಿನಿ ಬಿಕೆ, ಪ್ರಧಾನ ಕಾರ್ಯದರ್ಶಿಗಳಾಗಿ ಗಣೇಶ್ ಸಂಜೀವ, ಜೊತೆ ಕಾರ್ಯದರ್ಶಿಗಳಾಗಿ ಹರ್ಷಿತಾ, ಉಮ್ಮಪ್ಪ ಪೂಜಾರಿ, ಕೋಶಾಧಿಕಾರಿ ಡಾಕ್ಟರ್ ಚಂದು ಹೆಗ್ಡೆ, ಸಂಘಟನಾ ಕಾರ್ಯದರ್ಶಿಯಾಗಿ ಸುಬ್ರಹ್ಮಣ್ಯ ಟಿ, ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾಗಿ Venu Sharma, Rajaram Rao T, N K Hiregowda, doctor Prabhakara Nirumarga, Sadananda Shetty, professor V G Bhat, Pradeep D'Souza, Sushma, Sudha V Vaidya, professor Iqbal, professor Ismail, Shruti Shetty, doctor Vanaja, professor Manjunatha Pattabhi, doctor Vishwanatha ಆಯ್ಕೆಗೊಂಡಿದ್ದಾರೆ. ಇನ್ನು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿರುವ ಮಾ ಕಚೇರಿಯಲ್ಲಿ ನಡೆಸಿದಂತಹ ಚುನಾವಣಾ ಪ್ರಕ್ರಿಯೆಯಲ್ಲಿ ಚುನಾವಣಾಧಿಕಾರಿಯಾಗಿ ಡಾಕ್ಟರ್ ಪರಮೇಶ್ವರ ಭಾಗವಹಿಸಿದ್ರು. ಮಾಧ್ಯಮಗಳ ಜೊತೆ ಮಾತನಾಡಿದ ನೂತನ ಅಧ್ಯಕ್ಷರಾದ ರಾಮಕೃಷ್ಣ ರಾವ್ ಇವರು, ಚುನಾವಣೆ ಎಲ್ಲಾ ಸಂಸ್ಥೆಗಳಲ್ಲಿಯೂ ನಡೆಯಬೇಕು, ಪ್ರತಿಸ್ಪರ್ಧಿಗಳೇ ಇಲ್ಲ ಎಂದಲ್ಲಿ ಸಂಸ್ಥೆ ಉಳಿಯುವುದೇ ಕಷ್ಟ ಆಗಿರುತ್ತೆ. ವಿಚಾರಗಳನ್ನು ಚರ್ಚೆ ನಡೆಸಿ ಸಂಸ್ಥೆಯನ್ನ ಬೆಳೆಸುವ ಉದ್ದೇಶದೊಂದಿಗೆ ಸ್ಪರ್ಧಿಸಲು ಮುಂದಾಗಿದ್ದೇವೆ. ಆಂತರಿಕ ಪ್ರಜಾಪ್ರಭುತ್ವದ ಜಾಗೃತಿಯು ಚುನಾವಣೆಯ ಮೂಲಕ ಆಗುವಂತದ್ದು. ಕೊಣಾಜೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಮೂರು ತಲೆಮಾರುಗಳು ತರಬೇತಿಯನ್ನ ಪಡೆದಿರುವುದನ್ನ ಅಷ್ಟು ತಲೆಮಾರುಗಳ ಇಪ್ಪತ್ತು ಸಾವಿರ ಮಂದಿ ಸದಸ್ಯರು ಸಂಸ್ಥೆಯಲ್ಲಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಮಂಗಳ ಅಲುಮಿನಿ ಅಸೋಸಿಯೇಷನ್ ಸಂಸ್ಥೆ ಆರಂಭವಾದರೂ ಸಾವಿರದ ಒಂಬೈನೂರ ತೊಂಬತ್ತರಿಂದ ಹಿಡಿದು ಎರಡು ಸಾವಿರದ ಹದಿನೈದರವರೆಗಿನ ಸ್ನಾತಕೋತ್ತರ ಪಡೆದ ಹಳೆ ವಿದ್ಯಾರ್ಥಿಗಳೆಲ್ಲರೂ ಸದಸ್ಯರುಗಳಾಗಿದ್ದಾರೆ. ತಾನು ಸಾವಿರದ ಒಂಬೈನೂರ ತೊಂಬತ್ತಾರರ ಬ್ಯಾಚ್ ವಿದ್ಯಾರ್ಥಿಯಾಗಿರುವುದರಿಂದ ಹಳೆಯ ಕೊಂಡಿಯಾಗಿದ್ದು, ಈ ನಿಟ್ಟಿನಲ್ಲಿ ಕೊನೆಯ ಅವಕಾಶವಾಗಿದೆ. ಮುಂದಿನ ಪೀಳಿಗೆಗೆ ಹೆಜ್ಜೆ ಗುರುತು ಇಡಬೇಕೆಂಬ ಉದ್ದೇಶದೊಂದಿಗೆ ಸಂಸ್ಥೆಯ ಏಳಿಗೆಗಾಗಿ ಎಲ್ಲರೂ ಒಗ್ಗಟ್ಟಾಗಿ ದುಡಿಯುವ ಉದ್ದೇಶದೊಂದಿಗೆ ಇಪ್ಪತ್ತು ಸಾವಿರ ಸದಸ್ಯರನ್ನು ಸಂಪರ್ಕಿಸಿ ಒಂದೇ ವೇದಿಕೆಯಲ್ಲಿ ತಂದು ಇರಿಸುವ ಪ್ರಯತ್ನಕ್ಕೆ ನೂತನ ಪದಾಧಿಕಾರಿಗಳು ಒಗ್ಗಟ್ಟಾಗಿ ದುಡಿಯಲಿದ್ದೇವೆ ಎಂದರು.
ಇದು ಒಂದು ಥರದ ಐತಿಹಾಸಿಕ ದಿನ ಅಂತ ಹೇಳ್ಬೋದು ಮಾ- ಮಾದ ಇತಿಹಾಸದಲ್ಲಿ. ಯಾಕಂದರೆ ಇಲೆಕ್ಷನ್ ಮಾದ ಇತಿಹಾಸದಲ್ಲಿ ಯಾವತ್ತೂ ಇಲೆಕ್ಷನ್ ನಡೆದೇ ಇರಲಿಲ್ಲ ಇಷ್ಟರವರೆಗೆ. ಇದು almost near to the election ಬಂದಿತ್ತು. ಆ, ಯಾಕೆ ಇಲೆಕ್ಷನ್ ನಡಿಬೇಕು ಅಂತ ಹೇಳಿದರೆ, ಅದು ಒಂದು ನಾನು ನನ್ನ ಪ್ರಕಾರ ಚುನಾವಣೆ ಅಂತ ಹೇಳೋದು ಒಂದು ಇಂಟರ್ನಲ್ ಡೆಮೋಕ್ರಸಿಯ ಒಂದು ಅಭಿವ್ಯಕ್ತಿ ಅಂತೇಳಿ ನನ್ನ ನನ್ನ ಅಭಿಪ್ರಾಯ. ಆದ ಕಾರಣ ಚುನಾವಣೆ ಎಲ್ಲ ಸಂಸ್ಥೆಗಳಲ್ಲಿ ಚುನಾವಣೆ ನಡಿಬೇಕು ಮತ್ತು ಶಾಂತಿಯುತವಾಗಿ ನಡಿಬೇಕು, ಫ್ರೀ ಆ್ಯಂಡ್ ಫೇರ್ ಆಗಿರಬೇಕು. ಇದು ನಮ್ಮ ಆ, ನಮ್ಮ ಎಲ್ಲರ ಅಪೇಕ್ಷೆ. ಯಾವುದೇ ಸಂಸ್ಥೆಯಲ್ಲೂ ಏ, ಯಾವುದೇ ಪ್ರತಿಸ್ಪರ್ಧಿ ವಿಚಾರಗಳು ಇಲ್ಲ ಅಂತ ಅಂದರೆ ಆ ಸಂಸ್ಥೆ ಉಳಿಯೋದು ಭಾಳ ಕಷ್ಟ ಆಗುತ್ತೆ. ಆದರೆ ಪ್ರತಿಸ್ಪರ್ಧಿ ವಿಚಾರಗಳು ಇರಬೇಕು. ಆ ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡಬೇಕು. ನಾವು ಒಂದು ಶಾಂತಿಯುತವಾದ ವಾತಾವರಣದಲ್ಲಿ ಡಿಸ್ಕಸ್ ಡಿಸ್ಕಸ್ ಮಾಡಿಬಿಟ್ಟು ಸರಿಯಾದ ಮ್, ನಮ್ಮ ಸಮಸ್ಯೆಗಳಿಗೆ ಸರಿಯಾದ ಪ್ರ ಪರಿಹಾರ ಕಂಡುಕೊಳ್ಬೇಕು. ಇದೇ ಸಂಸ್ಥೆಯ ಇಂಟರ್ನಲ್ ಡೆಮೋಕ್ರಸಿ ಅಂತ ನನ್ನ ಅಭಿಪ್ರಾಯ. ಆದ ಕಾರಣ ಇವತ್ತು ಚುನಾವಣೆ ಹತ್ರ ಹತ್ರ ಬಂದಿದೆ ಒಂದು. ಮತ್ತೊಂದು ಇನ್ನೊಂದು ಏನಂತ ಹೇಳಿದರೆ ಪಾರ್ಟಿಸಿಪೇಷನ್. ಮೂರು ಜನ್ರೇಷನ್ ಜನರಿದ್ದಾರೆ ನಮ್ಮ ಇದರಲ್ಲಿ ಸಂಸ್ಥೆಯಲ್ಲಿ. ಒಂದು ನೈನ್ಟೀನ್ ನೈಂಟಿಯ ಮೊದಲಿನವರಾದರೆ, ಇನ್ನೊಂದು ನೈಂಟಿಯಿಂದ ಟೂ ತೌಸಂಡ್ ಫಿಫ್ಟೀನ್ವರೆಗೆ ಇರುವವರು. ಅದು ಎರಡನೇ ಜನ್ರೇಷನ್ ಆದರೆ ಮಾಡರ್ನ್ ಜನ್ರೇಷನ್ ಅಂತ ಕರೆದ್ರೆ, ಮತ್ತೊಂದು ಟೂ ತೌಸಂಡ್ ಫಿಫ್ಟಿಯ ಅನಂತರದವರು. ಅವ್ರನ್ನ ನಾವು ನಿಯೋ ಮಾಡರ್ನ್ ಅಂತ ಹೇಳ್ಬೋದು. ಈಗ ನಾನು ಇದರಲ್ಲಿ ನಾನು ಅಂದ್ಕೊಂಡಿರುವ ಹಾಗೆ ನಾನು ಇದರಲ್ಲಿ ಒಂದು ಕೊನೆಯ ಕೊಂಡಿ ಅಂತ ಅಂದ್ಕೊಂಡಿದ್ದೇನೆ ಲೀಡರ್ಶಿಪ್ ಪ್ರೊವೈಡ್ ಮಾಡೋದ್ರಲ್ಲಿ ಓಲ್ಡ್ ಜನ್ರೇಷನ್ನವನಾಗಿ. ಯಾಕಂದ್ರೆ ನಾನು ನೈಂಟಿ ಆ ಕಡೆಯವನಾಗಿದ್ದೀನಿ. ಆದ ಕಾರಣ ನಾನು ಇದು ಓಲ್ಡ್ ಓಲ್ಡ್ ಜನ್ರೇಷನ್ ಕೊನೆಯ ಕೊಂಡಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆದ ಕಾರಣ ಇದು ನಮಗೆ ಕೊನೆಯ ಅವಕಾಶ. ಯಾವುದಾದ್ರೂ ಒಂದು ಮಾರ್ಕ್ನ ಇದು ಆ, ನಾವು ನೀ- ನಮ್ಮ ಹಿಂದಿನ ಮುಂದಿನ ಪೀಳಿಗೆಯವರಿಗೆ ಬಿಟ್ಟು ಹೋಗುವುದಕ್ಕೆ, ಒಂದು ಮಾರ್ಕನ್ನು ಬಿಟ್ಟು ಹೋಗುವುದಕ್ಕೆ ಒಂದು ಕೊನೆಯ ಅವಕಾಶ ಅಂತ ಅಂದ್ಕೊಂಡಿದ್ದೇನೆ. ಈ ಅವಕಾಶ ನಾವೆಲ್ಲರೂ ಚೆನ್ನಾಗಿ ಉಪಯೋಗಿಸ್ಕೊಂಡು ಆ, ನಾವು ಈ ಸಂಸ್ಥೆಯ ಏಳಿಗೆಗಾಗಿ ದುಡಿಯೋಣ ಅಂತ ನನ್ನದೊಂದು ಆ, ಪ್ರಾರ್ಥನೆ ನಿಮ್ಮೆಲ್ಲರಿಗೂ. ಮಾ ಅಂತ ಹೇಳಿದ್ರೆ ಮಂಗಳ ಅಲ್ಯೂಮಿನಿ ಅಸೋ ಅಲ್ಯುಮಿನೈ ಅಸೋಸಿಯೇಷನ್ ಅಂತ ಹೇಳಿ ಫುಲ್ ಫಾರ್ಮು. ಮಾ ಅಂತ ಹೇಳೋದು ಟೂ ತೌಸಂಡ್ ಸಿಕ್ಸಲ್ಲಿ ಇನ್ಕಾರ್ಪೊರೇಟ್ ಆದಂಥ ಸಂಸ್ಥೆ. ಆದರೆ ಅದು ಇದಕ್ಕಿಂತ ಅದರಲ್ಲಿರೋ ಸದಸ್ಯರು ಮಾತ್ರ ಟೂ ತೌಸಂಡ್ ಸಿಕ್ಸ್ಗಿಂತ ಸಹ ಓಲ್ಡ್ ಇದ್ದಾರೆ. ಯಾಕಂತ ಹೇಳಿದರೆ ನಮ್ಮ ಪಿ ಜಿ ಸೆಂಟರ್ ಇಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ, ಮೈಸೂರು ಯೂನಿವರ್ಸಿಟಿಯ ಅಂಡರಲ್ಲಿ ಪಿ ಜಿ ಸೆಂಟರ್ ಇರುವಾಗದಿಂದ ಹಿಡಿದು ಆ, ಇತ್ತೀಚಿನ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗಿನ ವಿದ್ಯಾರ್ಥಿಗಳೆಲ್ಲರೂ ಅದಕ್ಕೆ ಸಮ ಸದಸ್ಯರಾಗಿದ್ದಾರೆ. ಆದ ಕಾರಣ ಇದೊಂದು ದೊಡ್ಡ ಸಂಸ್ಥೆ. ಇದರಲ್ಲಿ ಒಂದು ಇಪ್ಪತ್ತು ಸಾವಿರ ಸದಸ್ಯರುಗಳಿದ್ದಾರೆ. ಆಮ್, ಅವರೆಲ್ಲರಂತ್ರ ನಾವು ಜೊತೆಯಲ್ಲಿ ನಾವು ಕನೆಕ್ಟ್ ಆಗೋದು ಭಾಳ ಇಂಪಾರ್ಟೆಂಟು. ಬಹಳ ಮಂದಿ ಬಹಳ ಕಡೆಯಲ್ಲಿದ್ದಾರೆ, ಸ್ಕ್ಯಾಟರ್ಡ್ ಆಗಿದೆ. ಅವ್ರನ್ನೆಲ್ಲರನ್ನೂ ಒಂದು ವೇದಿಕೆಗೆ ತರುವಂಥದ್ದು, ಒಂದು ಆ, ಸೂತ್ರದಲ್ಲಿ ಬೆಸೆಯುವಂಥದ್ದು ಆಗಬೇಕಾದಂಥ ಕೆಲಸ. ನಾವು ಅದನ್ನು ಚೆನ್ನಾಗಿ ಮಾಡ್ತೀವಿ ಅಂತ ಎಲ್ಲರೂ ಸೇರಿ ಆ, ಒಗ್ಗ ಒಗ್ಗಟ್ಟಿನಲ್ಲಿ ಮಾಡ್ತೀವಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಸಾವಿರದ ಒಂಬೈನೂರ ಎಂಬತ್ತಾರರ ಸ್ಟ್ಯಾಟಿಸ್ಟಿಕ್ಸ್ ಸ್ನಾತಕೋತ್ತರ ವಿದ್ಯಾರ್ಥಿಯಾಗಿದ್ದ ರಾಮಕೃಷ್ಣ ರಾವ್ ಬಳಿಕ ಬೆಂಗಳೂರು ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ಎರಡು ಸಾವಿರದ ಮೂರರಲ್ಲಿ ಅಕ್ರಾಟ್ ಇನ್ಫಾರ್ಮ್ಯಾಟಿಕ್ಸ್ ಸಂಸ್ಥೆಯ ಕಾಲ್ ಸೆಂಟರ್ ಅನ್ನ ಬೆಂಗಳೂರಿನಲ್ಲಿ ಸ್ಥಾಪಿಸಿ ಇದೀಗ ಮೂಡಿಗೆರೆಯಲ್ಲಿ ರೆಸಾರ್ಟ್ ನಡೆಸ್ತಾ ಬಂದಿದ್ದಾರೆ. ಜೊತೆಗೆ ಪತ್ನಿ ಜೊತೆಗೆ ರಾಜ್ಯದುದ್ದಕ್ಕೂ ಹಲವು ಕೇಂದ್ರಗಳಿರುವ ಶ್ರೀ ಸಿದ್ಧಿ ಅನ್ನುವ ವೆಲ್ನೆಸ್ ಸೆಂಟರ್ ಅನ್ನ ನಡೆಸ್ತಾ ಬಂದಿರ್ತಾರೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.